ಬೆಳೆದ ಅಸಂಖ್ಯಾತರ ಕರುಣದೊಳಗೆ ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪರಮಾತ್ಮವೆಂಬ ಸಕ್ಕರೆ ಇಕ್ಕಿದಿರಿ. ಸಯವಪ್ಪ ಗಂಡನಿಗೆ ಕೊಟ್ಟಿರಿ. ಗಂಡನಾಮನ ಕಳುಹಲೆಂದು ಅಸಂಖ್ಯಾತ ನೆನೆದು ಬಂದಿರಿ. ಬಸವಣ್ಣ ಮೆಚ್ಚಲು ಒಯ್ದನ ಮಾಡಿವೆ. ನಿಮ್ಮ ಮಂಡೆಗೆ ಹೂವು ತಾಗಂದ್ರೆ ಹುಲ್ಲು ತಾಗಲು ಅವತರೆ ಅವತರೆ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರ ಜಗತ್ತಿನ ಸಂತರನ್ನ ಮಹತ್ತರನ್ನ ದಾಸರನ್ನು ಸ್ಮರಿಸುತ್ತಾ ಇವತ್ತು ಗದಗಿನ ಮಹಾನಗರದಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರತಿಷ್ಠಾನದ ಮುಖಾಂತರವಾಗಿ 47ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ ಹೆಂಗೆ ಮಾಡೋದಕ್ಕಿಂತ ವಿಶಿಷ್ಟವಾದ ಉದ್ದೇಶವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಂತ ಇಂಪು ಸೊಂಪು ಸೋಂಪೂರವರ ವಿಶೇಷವಾದ ಈ ಕಾರ್ಯಕ್ರಮ ಭಾಗವಹಿಸಿದಂಥ ಉದ್ಘಾಟನೆ ಆಗಮಿಸಿದಂಥ ಹಿರಿಯರು, ಮುತ್ಸದ್ದಿಗಳು, ಅನುಭವ ಇರ್ತಕ್ಕಂಥ ನಮ್ಮ ಹಿರಿಯರಿರ್ತಕ್ಕಂಥ ನಮ್ಮ RS Patil ಅವರೇ, ಆತನ ಕನ್ನಡ ಪರ ಹೋರಾಟಕ್ಕೆ ಸುಮಾರು 30-40 ಕಾರ್ಯಕ್ರಮ ಭಾಗವಹಿಸಿದ್ವಿ ಸೋಂಪುರ ಕಾರ್ಯಕ್ರಮಕ್ಕೆ. ಅದಕ್ಕೆ ಸೋಂಪುರ ಮಾಡ್ತಕ್ಕಂಥ ಕೆಲಸ ಸಾರ್ಥಕವಾದ ಕೆಲಸ. ಇವತ್ತು ಈ ಕಾರ್ಯಕ್ರಮದಲ್ಲಿ ಸುಮ್ಮನೆ ಹುಟ್ಟು ಮಾಡೋದು ಬಂದ ವಿಶೇಷವಾದ ಕಾರ್ಯಕ್ರಮ ಉದ್ದೇಶ ಇವತ್ತು ಸಮಾಜ ಅವ್ರು ಹೇಳಿದ ಪ್ರಾರಂಭದೊಳಗೆ ಜನಗಳಲ್ಲಿ ಸಮಾಜ ಇವತ್ತು ಅಸ್ತವ್ಯಸ್ತವಾಗಿದೆ. ಸಮಾಜ ಅಲ್ಲ ಡೈವರ್ಸ್ ಕೊಡೋದು ಅದು ಕೆಟ್ಟ ಹೋಗಿದೆ ಸಮಾಜದೊಳಗೆ. ಅದಕ್ಕೆ ಅದ್ರ ದೃಷ್ಟಿಯಿಂದ ಸಮಾಜಕ್ಕೆ ಒಳ್ಳೆಯ ಭಾವನೆ ಬರುವ ಉದ್ದೇಶದಿಂದ 47ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ 47 ಶ್ರೇಷ್ಠ ದಂಪತಿಗಳ ಸನ್ಮಾನ ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಜನಗಳಲ್ಲಿ ಸಮಾಜ ವಿಶೇಷವಾದ ಭಾವನೆ ಬರಬೇಕು. ಸತಿಪತಿಗೆ ಒಂದಾದ ಹಿತವಾಗಿ ಪೂಜಿಸುವಂಗೆ ಒಂದಾದ ಅಮೃತ ವಿಷಯದ ಕಾರಣ ರಾಮದಾಸ ಅಂತ ಹೇಳಿದಾಗ ಗಂಡ ಹೆಂಡತಿ ಮನಸ್ಸು ಒಂದಿತ್ತಂದ್ರೆ ಜೀವನ ಎಲ್ಲ ಸಾಧಿಸ್ಬೋದು. ಇವತ್ತು ಗಂಡ ಹೆಂಡತಿ ಮನಸ್ಸು ಆಗ್ತಿತ್ತಾಗ ಐತೆ, ಆಗ್ತಿತ್ತಾಗ. ಅದಕ್ಕೆ ಇತ್ತಿತ್ತ ಕೆಲವು ಗಂಡನ ಮನಸ್ಸು ಇಲ್ಲ, ಹೆಂಡತಿ ಮನಸ್ಸು ಇಲ್ಲ. ಗಂಡ ಕೆಲವೊಂದು ಊರು ಹಾಕೊಂಡು ಸತ್ರು, ಕೆಲವೊಂದು ಹೆಂಡತಿ ಸಲುವಾಗಿ, ಗಂಡನ ಸಲುವಾಗಿ ಕೆಲವೊಂದು ಊರು ಹಾಕೊಂಡು ಸತ್ರು. ಈ ಭಾವನೆ ಬರಬಾರ್ದು ಉದ್ದೇಶದಿಂದ ಸೋಂಪುರ ಬಹಳ ವಿಶೇಷವಾದ ಕಾರ್ಯ ಕೈಗೊಂಡ ನಮ್ಮ ಇಳಕಲ್ ಬಸಪ್ಪ ಸೂರ್ಯ ಬಂದಾರ. ಇಳಕಲ್ ಬಸಪ್ಪ ಸೂರ್ಯ ಅವರು ಅವ್ರ ದಂಪತಿ ಸುಮಾರು ಅವ್ರ ಮದುವೆಯಾಗಿ 60-70 ವರ್ಷ ಆಗಿತ್ತು ಈಗಾಗಲೇ. ಇವತ್ತು ಒಂದು ವರ್ಷ ಜಗಳ ಇದ್ದವು, ಗಂಡ ಹೆಂಡತಿ ಹೀಗಿರ್ಬೇಕು, ಆದ್ರೆ ದಂಪತಿ ಹೀಗಿರ್ಬೇಕು ಅಂದ್ರೆ ಜೀವನದಲ್ಲಿ ನಾವು ವಿಶೇಷವಾದ ನೆಮ್ಮದಿ ಸಿಗ್ತದೆ ನಮಗೆಲ್ಲ. ಅದಕ್ಕೆ ಗಂಡ ಹೆಂಡತಿ ಮನಸ್ಸು ಒಂದಿತ್ತ ಬೇಕಾದ ಸಾಧಿಸ್ಬೋದು. ಅದಕ್ಕೆ ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಸಣಿ ಮಾರ ಭಕ್ತ, ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡ ಸುರಮಾಂಸ ಬಾಳ ಸುಖ ಮೆತ್ತನ ಮಕ್ಕಳು ಹೇಳಿದಂಗ ಹೀಗಾದ ಮಾತ್ರ ದೇವ್ರ ಸುಖ ನೆಮ್ಮದಿ ಸಿಗ್ತದೆ. ಅದಕ್ಕೆ ಇವತ್ತು ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ ಗಂಡ ಹೆಂಡತಿ ಮನಸ್ಸು ಒಂದಾಗಲಿ, ಸುಖ ಶಾಂತಿ ನೆಮ್ಮದಿ. ನಮ್ಮ ಮಾನಸ ಪಾಟೀಲ್ ಅದಾರ 94 ವರ್ಷ ಈಗಾಗಲೇ ತುಂಬ ಜೀವನ ಕಳೆದಾರೆಲ್ಲ. ಅದಕ್ಕೆ ನಮ್ಮ ಜೀವನ ಹಾಳಾಗಬಾರ್ದು, ಭಾಳ ಹಾಳಾಗಬಾರ್ದು, ಭಾಳ ಬಂಗಾರ ಆಗಬೇಕು. ಆ ಉದ್ದೇಶದಿಂದ ಸೋಂಪುರ್ ಭಾಳ ವಿಚಾರ ಮಾಡಿ, ಮೇಲೆ ವಿಚಾರ ಮಾಡಿ ಕಾರ್ಯಕ್ರಮ ಕೊಟ್ಟಿದ್ದಾರೆ. 47ನೇ ವರ್ಷದ ಹುಟ್ಟದ ನಿಮಿತ್ತ 47 ಒಂದು 6 ದಂಪತಿಗಳು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ವಿಶೇಷವಾದ ಕಾರ್ಯಕ್ರಮ. ನಮ್ಮ ಸೋಂಪುರ ಭಾಳ ಮುತ್ಸದ್ದಿ ಮನುಷ್ಯ, ಭಾಳ ಮುತ್ಸದ್ದಿ ಮನುಷ್ಯ. ಕನ್ನಡ ಪರ ಹೋರಾಟ ಮಾಡ್ಲಿಕ್ಕೆ ಎಷ್ಟು ಹೋರಾಟ ಮಾಡಿದ ಅಯ್ಯೋ, ಸುಮಾರು ಸುತ್ತೆಲ್ಲ 30-40 ಕಾರ್ಯಕ್ರಮ ನಾವೇ ಇದ್ದೀವಿ ಸೋಂಪುರ ಕಾರ್ಯಕ್ರಮದೊಳಗೆ. ಅದಕ್ಕೆ ನಾವು ವ್ಯಕ್ತಿ ಬೇಕಾದ ವ್ಯಕ್ತಿ ಸೋಂಪುರವರು ಹುಟ್ಟು ಹೋರಾಟಗಾರ. ಇವತ್ತು ಮಾಡಿದ ಕಾರ್ಯಕ್ರಮ ಸುಮ್ಮನೆ ಕಾರ್ಯ ಮಾಡಿದ ಚಾರ ವರ್ಷದಕ್ಕಿಂತ 47 ದಂಪತಿಗಳಿಗೆ ಸನ್ಮಾನ ಮಾಡೋದ್ರಿಂದ ಸಮಾಜಕ್ಕೆ ಮಾದರಿ ಇವತ್ತಿನ ಕಾರ್ಯ ಸನ್ಮಾನ ಮಾಡಿದ್ರೆ ಸಮಾಜಕ್ಕೆ ಮಾದರಿ ಅಂತ ಉದ್ದೇಶ ಶ್ರೇಷ್ಠ ವಿಚಾರ ಮಾಡಿದ್ರು ಯಾರು ನಮ್ಮ ಸೋಂಪುರವರು. ಅದಕ್ಕೆ ಅಂತ ದೃಷ್ಟಿಯಿಂದ 47 ಮಂದಿ ಶ್ರೇಷ್ಠವಾದ ದಂಪತಿ ಕೆಲಸ ಇವತ್ತಿನ ಸಹ ಬಹಳ ವಿಶೇಷವಾದ ಕಾರ್ಯಕ್ರಮ, ಸಂತೋಷದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕಾಗಿ ನಮ್ಮ GS ಪಾಟೀಲ್ರು, ನಮ್ಮ ನಾಡಿನ ಶ್ರೇಷ್ಠವಾದ ವ್ಯಕ್ತಿಗಳು ಈಗಾಗಲೇ ಸಾವಿರ ಸರ್ಕಾರ ಇನ್ನೂ ಬಹಳ ಕೆಲಸ ಮಾಡೋದ್ರೆ ಅದಕ್ಕಾಗಂತ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮ ವಿಶೇಷವಾದ ಕಾರ್ಯಕ್ರಮ. ನಾನು ಮತ್ತೊಂದು ನಾನು ಇನ್ನಷ್ಟು ಮಾತಾಡಬೇಕಾಗಿತ್ತು, ನಾನು ಸೋಂಪುರ ಅಂದ್ರೆ ಅದಕ್ಕಂತ ದೃಷ್ಟಿಯಿಂದ ನಾನು ನನ್ನ ಸಂಘದೊಳಗೆ ಒಂದು 2 ಗಂಟೆ 10ರಿಂದ 12 ಒಳಗೆ 2 ಗಂಟೆ ಸ್ಟಾರ್ಟ್ ಮಾಡೋ ಕಾರ್ಯಕ್ರಮ ಇತ್ತು. ಜನರು ಫೋನ್ ಮಾಡಿರ್ತಾರೆ, ಅದಕ್ಕೆ ನಾನು ಹೋಗ್ಬೇಕು. ನಾನು ವಿಶೇಷ ಸೋಂಪುರ ಬಗ್ಗೆ ಮಾತಾಡಬೇಕು, ನಮ್ಗೆ ಅತ್ಯಂತ ಬೇಕಾದ ವ್ಯಕ್ತಿ. ಅದಕ್ಕೆ ಈಗಾಗಲೇ ನಮ್ಮ ಕೋಮರೆಡ್ಡಿ ಮಾತಾಡಿದಾರೆ, ನಮ್ಮ GS Patil ಶಾಸಕರು ವಿಶೇಷವಾಗಿ ಕೋಮರೆಡ್ಡಿ ಹೇಳಿದಾಗ ಬೆಳೆಯುವಂಥ ವ್ಯಕ್ತಿ ನಮ್ಮ ಯಾರು ಸೋಂಪುರವರು ಬೆಳೆಯುವಂಥ ವ್ಯಕ್ತಿ ಬೆಳಿಬೇಕು ಅಂತ ಇಂಥವ್ರು ಮುಂದಕ್ಕೆ ಬರಬೇಕು. ಶ್ರೇಷ್ಠರು ವಾಗ್ಮಿ ನಿಂತ ತಾಸು ನಿರರ್ಗಳ ಮಾತಾಡೋ ಶಕ್ತಿ ನಮ್ಮ ಸೋಂಪುರಿಗೆ ಐತಿ. ಅದಕ್ಕೆ ಇಂಥ ಬೆಳೆಸೋ ಕೆಲಸವನ್ನ ಸಮಾಜ ಮಾಡಬೇಕು, ಒಳ್ಳೆ ಮುಂದಕ್ಕೆ ತರಬೇಕು ಅಂತ ಕೆಲಸ ಮಾಡ್ಲಿಕ್ಕೆ ಮಾಡಲಿ. ನಾನು ಬಹಳ ಅರ್ಜೆಂಟ್ ಐತಿ. ಈಗಾಗಲೇ ನಮ್ಮ ಬಸವರಾಜ್, ನಮ್ಮವರು ಬಸವರಾಜ್ ಸ್ವಾಮಿ ಸೊಪ್ಪು ಸಾಧ್ಯವರು ಅವರು ಬಂದರೆ ಬಹಳ ಸಂತೋಷ ಸಮಾರಂಭ. ಈ ಸಮಾರಂಭಕ್ಕೆ ವಿಶೇಷ ಮೆರುಗು ಬಂದಿದೆ, ನೀವೆಲ್ಲ ಬಂದಿರಿ. ಇದೇ ಪ್ರಕಾರ ಕಾರ್ಯಕ್ರಮ ಮಾಡಿದ್ರೆ ವಿಶೇಷ ಬಂದು ಮೆರುಗು ಬೇಕು, ಹೌದನ್ಬೇಕು. ನಮ್ಮ RS Patil ಯಜಮಾನರು ಇವರು ರಾಜಕೀಯ ಮಾಡಿ ಹೆಂಗೆ ಮಾಡಿದ್ರು, ಇವ್ರು ರಾಜಕೀಯ ಬೇರೆ, ಈಗಿನ ರಾಜಕೀಯ ಬೇರೆ, ಇವ್ರು ಹೆಂಗೆ ಮಾಡಿದ್ರು, 4 ಮೇಲೆ 16 ಅಂದ್ರೆ ಇವರು. ಈಗ ಬೇರೆ ಐತಿ ರಾಜಕೀಯ, ಈಗ ಬೇರೆ ಐತಿ. 4 13 ಅಂತಾರೆ, 17 ಅಂತಾರೆ, ಇದು ಇವತ್ತು ರಾಜಕೀಯ ಐತಿ. ಇವ್ರು ಹಂಗೆ ಮಾಡಿದ 4 ಮೇಲೆ 16 ಅಂದ್ರೆ ಇವರು ಇಂಥ ಕಾರ್ಯಕ್ರಮ ಮಾಡಿದ್ರು ಇವರು. ಅದಕ್ಕೆ ವಿಶೇಷ ನಮ್ಮ ಯಜಮಾನರು ಬಂದಾರ, ಬಹಳ ಸಂತೋಷ. ಬಹಳ ಮಂದಿ ಬಂದ್ರಿ, ಬಹಳ ವಿಶೇಷವಾದ ಕಾರ್ಯಕ್ರಮ ಸೋಂಪುರ ಕಾರ್ಯಕ್ರಮ, ವಿಶೇಷವಾದ ಕಾರ್ಯಕ್ರಮ ಮಾಡಿದ್ರೆ ಸೋಂಪುರ್ಗ ಈ 47 ಐತಲ್ಲ, 47, 67, 87, 97 ವರ್ಷ ತನಕ ಹೋರಾಟ ಮಾಡಿ ಒಳ್ಳೆಯದಲ್ಲಿ ಅವ್ರು ಬಹಳ ಬಂಗಾರದಲ್ಲಿ ಅವ್ರ ಆಯುಷ್ಯ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೇನೆ.